ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ದಿನದ ಮೇಲೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ಅತ್ತೆ, ನಮ್ಮ ಮನೆಯವರು, ರಿಷಿಕಾ, ಇಷ್ಟು ಜನ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಬಬ್ರುಲಿಂಗೇಶ್ವರ ದೇವಸ್ಥಾನ. ಸಡನ್ನಾಗಿ ಫಿಕ್ಸ್ ಆಯಿತು, ಹೋಗ್ತೀವಿ ಅಂತ ಗೊತ್ತಿರಲಿಲ್ಲ. ಅತ್ತೆ ಹೋಗಿ ಬರೋಣ ಅಂತ ಹೇಳಿದ್ರು, ಹಾಗಾಗಿ ಹೊರಟಿದ್ದೀವಿ. ಅಲ್ಲಿ ಹೊಳೆ ಕಾಣಿಸ್ತಾ ಇದೆಯಲ್ಲ, ಆ ಹೊಳೆ ಆಚೆ ಹೋಗಬೇಕು. ಹೊಳೆ ಆಚೆ ದೇವಸ್ಥಾನ ಇರೋದು. ದೋಣಿ ಬರುತ್ತೆ ಅಂತ ಕಾಯ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಬಂದು ಮುಟ್ಟಿದ್ವಿ. ನಾನಿಲ್ಲಿ ಜಾಸ್ತಿ ದೇವ್ರದೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಕೆಲವೊಂದು ದೇವಸ್ಥಾನದಲ್ಲಿ ರೂಲ್ಸ್ ಇರುತ್ತೆ, ಫೋಟೋ ತೆಗಿಬಾರ್ದು, ವಿಡಿಯೋ ಮಾಡಬಾರ್ದು ಅಂತ. ಹಾಗಾಗಿ ಒಳಗಡೆ ಪೂಜೆ ಆಗುವಾಗೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಹೊರಗಡೆದಷ್ಟೇ ವಿಡಿಯೋ ಮಾಡಿದ್ದೀನಿ. ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು, ತುಂಬ ಖುಷಿ ಆಯಿತು. ಪ್ರಶಾಂತವಾಗಿದೆ, ಒಳ್ಳೆ ಗಾಳಿ ಬೀಸ್ತಾ ಇದೆ ದೇವಸ್ಥಾನದ ಹೊರಗಡೆ ಎಲ್ಲ. ಹೊಳೆ ಸೈಡ್ ಆಗಿರೋದ್ರಿಂದ ಇನ್ನೂ ತುಂಬ ಖುಷಿ ಅನಿಸುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಹೊರಟ್ವಿ. ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋದರು ದೋಣಿಯವರು, ಹಾಗಾಗಿ ಒಳ್ಳೆ ಟ್ರಿಪ್ಗೆ ಹೋದಾಗೆ ಅನ್ನಿಸ್ತು.
ಹೊಟ್ಟೆ ತೊಳೆಯೋ ಕೆಲಸ ಆಯ್ತು.
ಇಲ್ಲೊಂದು ಸಣ್ಣ ದೋಣಿ ಕಾಣಿಸ್ತಾ ಇದೆಯಲ್ಲ, ಅದರಲ್ಲಿ ಇಬ್ಬರು ಲೇಡೀಸೇ ಇರೋದು. ಇಷ್ಟು ತುಂಬಿದ ನದಿಯಲ್ಲಿ ಲೇಡೀಸ್ ದೋಣಿನ ತಗೊಂಡು ಹೋಗ್ತಿರೋದು ಆಶ್ಚರ್ಯ ಅನ್ನಿಸ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರುವಾಗ 2 ಗಂಟೆ ಆಗಿತ್ತು. ತುಂಬ ಬಿಸಿಲು ಬೇರೆ. ಹೊಳೆ ಈಚೆನೇ ಚಪ್ಪಲಿ ಇಟ್ಟೋಗಿದ್ವಿ ಎಲ್ಲರೂ. ವಾಪಸ್ ಹೋಗುವಾಗ ಕೆಂಡದ ಮೇಲೆ ಕಾಲಿಟ್ಟಾಗ ಅನ್ನಿಸ್ತು, ಅಷ್ಟು ಸುಡ್ತಾ ಇತ್ತು ಬಿಸಿಲಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.